ಜೈ ಶ್ರೀರಾಮ್, ಎಲ್ರಿಗೂ ನಮಸ್ಕಾರ. ನಾನಿವಾಗ ಎಲ್ಲಿದ್ದೀನಿ ಅಂತ ಹೇಳ್ತೀನಿ ಬನ್ನಿ. ಇದು ನಮ್ಮ ತಲಘಟ್ಟಪುರ ನೋಡಿ. ಇಲ್ಲಿ ಅಶ್ವತ್ಥ ಕಟ್ಟೆ ಕಾಣಿಸ್ತಿದೆಯಲ್ಲ, ಇವಾಗ ಪೊಲೀಸ್ ಸ್ಟೇಷನ್ನು ಎಲ್ಲ ಬಂದಿದೆ. ಅದಕ್ಕೆ ಮುಂಚೆ ಊರಲ್ಲಿ ಏನೇ ನ್ಯಾಯ ನಡೆದ್ರೂ ಊರಿನ ಪ್ರಮುಖರು ಪ್ರತಿಯೊಬ್ಬರು ನಮ್ಮ ಅಶ್ವತ್ಥ ಕಟ್ಟೆ ಮೇಲೆ ಕುತ್ಕೊಂಡೇನೆ ನ್ಯಾಯ ಪಂಚಾಯಿತಿ ಮಾಡ್ತಿದ್ದಿದ್ದು. ಎಲ್ಲರೂ ಸಮಸ್ಯೆ ಬಗೆಹರಿತಿತ್ತು. ಸುತ್ತಮುತ್ತ ಹತ್ತೂರ್ದು ಏನೇ ಸಮಸ್ಯೆ ಇದ್ರೂ ಬಂದು ನಮ್ಮ ಅಶ್ವತ್ಥ ಕಟ್ಟೆ ಮುಂದೆನೇ ಬಗೆಹರಿಸ್ತಿದ್ದು. ಇದೇ ನಮ್ಮ ಅಶ್ವತ್ಥ ಕಟ್ಟೆ. ಇನ್ನೊಂದು ಮನೆ ತೋರಿಸ್ತೀನಿ ಬನ್ನಿ. ಇದು ನಾನು ಹುಟ್ಟಿ ಬೆಳೆದಂಥ ಹಳೇ ಮನೆ, ತಲಘಟ್ಟಪುರ ದೊಡ್ಡ ಮನೆ ಅಂತ ಕರ್ಸಿದೇಗೌಡರು ಕಟ್ಸಿದಂಥ ಮನೆ. ಮುಂಡ್ರಂಗೇಗೌಡರು, ಕರ್ಸಿದ್ದೇಗೌಡರು ಅವ್ರ ಮಕ್ಕಳು ಎಲ್ಲ ವಾಸ ಮಾಡಿ ಬೆಳೆದಂಥ ಮನೆ. ನಾನು ನನ್ನ ಎಷ್ಟೋ ಜನ ಅಣ್ಣ ತಮ್ಮದಿರು ಎಲ್ರೂ ಈ ಮನೆ ಹತ್ರನೇ ಸುತ್ತಮುತ್ತ ಓಡಾಡ್ಕೊಂಡು ಬೆಳೆದಂಥ ಮನೆ ಇದು. ನಿಜವಾಗ್ಲೂ ಖುಷಿ ಆಗುತ್ತೆ. ನೂರಾರು ಇತಿಹಾಸ, ಒಂದು ನೂರಾರು ವರ್ಷ ಇತಿಹಾಸ ಇರೋವಂಥ ಮನೆ. ಯಾಕೆ ನಾನು ಈ ವಿಡಿಯೋನ ಇಲ್ಲಿ ಮಾಡ್ತಾ ಇದ್ದೀನಿ ಅಂದರೆ, ಕೆಲವರು ಬರೀ ಅವ್ರ ಮನೇಲಿ ಕುತ್ಕೊಂಡು ಮಾತಾಡ್ತಾನೆ, ಹೊರಗಡೆ ಮಾತಾಡ್ತಾನೆ, ತಲಘಟ್ಟಪುರಕ್ಕೆ ಬಂದು ಮಾತಾಡೋಕ್ಕಾಗಲ್ಲ ಇವನು ಅಂತ ಕೆಲವರು ಹೇಳಿದ್ರು. ಅದಕ್ಕೋಸ್ಕರ ತಲಘಟ್ಟಪುರದಲ್ಲೇ ಬಂದು ನಾನು ಹುಟ್ಟಿ ಬೆಳೆದಂಥ ಮನೆ ಮುಂದೆನೇ ಮಾತಾಡ್ತಾ ಇದ್ದೀನಿ. ಆವಾಗ ಒಂದು ನ್ಯಾಯ ಪಂಚಾಯಿತಿ ಇತ್ತು, ನಮ್ಮ ತಾತ ಮಾಡೋರು, ಪ್ರತಿಯೊಬ್ಬರಿಗೂ ನ್ಯಾಯ ಕೊಡಿಸ್ತಿದ್ರು, ಎಲ್ರಿಗೂ ನ್ಯಾಯ ಸಿಗ್ತಿತ್ತು. ಆ ತದನಂತರ ನೋಡಿ ಎಂತೆಂಥ ಅಯೋಗ್ಯರಿರ್ತಾರೆ ಅಂದರೆ, ಮತ್ತೆ ಮತ್ತೆ ಹೇಳ್ತೀನಿ, ನಾನೊಬ್ಬ ಪರಿಸರ ಪ್ರಾಣಿ ಪಕ್ಷಿ ಸಂರಕ್ಷಕ ಹಾಗೂ ಸಮಾಜ ಸೇವಕ, ಕಷ್ಟಪಟ್ಟು ಜೀವನ ಮಾಡ್ತಾ ಇರೋನು. ನಾನು ಇಷ್ಟಪಟ್ಟಿದ್ದ ಹುಡುಗಿನ ಮದುವೆ ಮಾಡ್ಕೊಂಡೆ ಅಂತ ಹುಟ್ಟು ಬಟ್ಟೆಲ್ಲ ಓಡಿಸ್ದಂಥ ನಮ್ಮಪ್ಪ ಮತ್ತು ನನ್ನ ತಮ್ಮ ಇದಾನಲ್ಲ ಅಯೋಗ್ಯ, ನನ್ನ ತಮ್ಮನ ಮಾತು ಕೇಳ್ಕೊಂಡು ಇರೋ ಬರೋದನ್ನೆಲ್ಲ ತಾವೇ ಅನುಭವಿಸ್ಬೇಕು ಅಂತ ಆಸ್ತಿ ಮೋಸ ಮಾಡ್ತಾ ಇದ್ದಾರೆ. ನಾನು ನಮ್ಮ ಊರಿನ ಪ್ರಮುಖರು ಯಾರ್ಯಾರಿದ್ದೀರಿ, ನಮ್ಮ ಚಿಕ್ಕಪ್ಪದವ್ರು ಇರ್ಬೋದು, ತಿರ್ಗಾ ಇನ್ನೂ ದೊಡ್ಡ ದೊಡ್ಡವರಾದಂಥ ಮಂಜಣ್ಣ ಇರ್ಬೋದು, ಚಂದ್ರಣ್ಣ ಇರ್ಬೋದು, ನನ್ನ ಕ ಕೆಲವು ಸಮಸ್ಯೆಗಳನ್ನ ನಿಮ್ಮ ಹತ್ರನೂ ಹೇಳಿದೆ. ಆದರೆ ನೀವೆಲ್ಲ ಹೇಳಿದ್ರಿ, ಅವರೆಲ್ಲ ಹೇಳಿದ ಮಾತು ಕೇಳಲ್ಲಪ್ಪ ಅಂತ. ಆದರೂ ಮತ್ತೊಮ್ಮೆ ಮನವಿ ಮಾಡ್ತಾ ಇದ್ದೀನಿ, ನನ್ನ ಸಮಸ್ಯೆನ ಇಲ್ಲೇ ಬಗೆಹರಿಸಿದ್ರೆ ನಾನು ಯಾವುದೇ ಕಾರಣಕ್ಕೂ ಕೋರ್ಟು ಕಚೇರಿ ಅಂತ ಹೋಗ್ತಿರ್ಲಿಲ್ಲ. ನನ್ನ ಸಮಸ್ಯೆ ಬಗೆಹರಿದಿದ್ದಕ್ಕೆ ನಾನು ಕೋರ್ಟು ಕಚೇರಿ ಅಂತ ಹೋಗಿದ್ದು, ಅರ್ಥ ಮಾಡ್ಕೊಳ್ಳಿ. ಇರೋ ಬರೋದನ್ನೆಲ್ಲ ತಾವೇ ಅನುಭವಿಸ್ಬೇಕು, ತಾವು ಹೇಳಿದ್ದೇ ನಡಿಬೇಕು ಅಂತ ಮಾಡ್ತಾವ್ರು ಇವರು. ಇನ್ನು ಇವ್ರು ಸಂಪಾದನೆ ಮಾಡಿದ್ದೇನಾದ್ರೂ ಆಗ್ಬಿಟ್ಟಿದ್ರೆ ಒಂದು ನಯಾ ಪೈಸಾ ಕೊಡ್ತಿರ್ಲಿಲ್ಲ ನನಗೆ. ಪಿತ್ರಾರ್ಜಿತ ಆಸ್ತಿ ಕೊಡೋಕ್ಕೇನೆ ಆ ಹಿಂಗೆ ಒದ್ದಾಡ್ತಾವ್ರೆ. ಏನಂದ್ರೆ ನನ್ನ ತಮ್ಮ ಇದಾನಲ್ಲ ಅಯೋಗ್ಯ, ಅವನು ಏನು ಮಾಡ್ತಾ ಇದ್ದಾನೆ ಅಂದರೆ, ನಾನು ಒಳ್ಳೆತನ ದುರುಪಯೋಗ ಪಡಿಸ್ಕೊಂಡು ಏನು ಹೇಳಿದ್ರು ಕೇಳ್ತಾನೆ ಅಂದ್ಬಿಟ್ಟು ನಮ್ಮ ತಾಯಿನ ಮುಂದೆ ಇಟ್ಕೊಂಡು ಅವ್ರನ್ನ ಕರೆಸಿ ಒಂದು ಪ್ರಾಪರ್ಟಿನ ರಿಜಿಸ್ಟ್ರ್ ಮಾಡಿಸ್ಕೊಂಡ, ನನ್ನ ಕೈಲಿ ವಿಟ್ನೆಸ್ ಸೈನ್ ಮಾಡಿಸ್ಕೊಂಡು ಇಷ್ಟೆಲ್ಲ ಮೋಸ ಮಾಡಿ ಮೊನ್ನೆ ಮೊನ್ನೆ ರೀಸೆಂಟಾಗಿ ಕೋರ್ಟ್ ಕೇಸ್ ಇದ್ರೂ ಹದಿನಾರು ಬಾರ್ ನಾಲ್ಕು ಇದೆಯಲ್ಲ ಅದನ್ನು ಸರ್ವೆ ಮಾಡಿಸಿ ಏನೇನೋ ಮಾಡಿ ಅದನ್ನು ಯಾರೊಬ್ರು ಬಿಲ್ಡರ್ ಕೊಡೋಕ್ಕೆ ಪ್ರಯತ್ನ ಪಟ್ಟರು. ನಾನು ಎಲ್ಲರಿಗೂ ಒಳ್ಳೇದಾಗುತ್ತೆ, ನಮ್ಮ ಚಿಕ್ಕಪ್ಪದಿರ್ಗೂ ಅವ್ರಿಗೂ ಒಳ್ಳೇದಾಗುತ್ತೆ. ನಾನು ನೋಡಿ ಯಾವತ್ತೂ ಇಲ್ಲಿವರೆಗೂ ಒಂದು ಸಣ್ಣ ಪ್ರಾಣಿಗೂ ನೋವು ಮಾಡ್ದವನಲ್ಲ, ಅವ್ರಿಗೂ ಒಳ್ಳೇದಾಗುತ್ತೆ, ಎಲ್ಲರೂ ಚೆನ್ನಾಗಿರಲಿ, ನನ್ನ ಸಮಸ್ಯೆನೂ ಬಗೆಹರುತ್ತೆ ಅಂತ ನಾನು ಅಂದ್ಕೊಂಡು ಡ್ರಾಫ್ಟ್ ಎಲ್ಲ ಮಾಡಿಸ್ಕೊಂಬಂದೆ. ಆದರೆ ಇವರು ಹೇಳಿದ್ದೇ ಆಟ, ಇವ್ರು ಹೇಳಿದ್ದಂಗೆ ನಡ್ಕೋಬೇಕಂತೆ. ಇಪ್ಪತ್ತೆರಡು ವರ್ಷ ತಿದ್ದಿಲ್ವೇನ್ರಿ? ಇಪ್ಪತ್ತೆರಡು ವರ್ಷ ಮನೇಲಿ ಬ ಎಷ್ಟು ಬಾಡಿಗೆ, ಸುಮಾರು ಕೋಟ್ಯಾಂತರ ರೂಪಾಯಿವರೆಗೂ ಬಾಡಿಗೆ ತಿಂದವ್ರೆ ಸ್ವಂತ ಮನೇಲವ್ರೆ. ಮತ್ತೆ ಇಲ್ಲಿಗಲ್ಲಾಗಿ ಫಿಲ್ಟ್ರ್ ಮಾಡಿ ದುಡ್ಡು, ಇಷ್ಟೆಲ್ಲ ಮಜಾ ಮಾಡಿದ್ರು ಇನ್ನೂ ಬೇಕು ಅಂತ ಹೇಳ್ತಾವನೆ. ಇನ್ನೊಂದು ವರಮಹಾಲಕ್ಷ್ಮಿ ಹಬ್ಬ ಮಾಡಕ್ಕೆ ಹೊರಟವ್ರು ಇವರು, ಕಂಡವ್ರ ಮನೆ ಹೊಡೆದ್ಬಿಟ್ಟು ಆ ನನ್ನ ಹೆಂಡ್ತಿ ನಮ್ಮ ಅತ್ತೆ ಒಡವೆ ಎಲ್ಲ ಈಸ್ಕೊಂಡೋಗಿ ಇವ್ರ ಮನೆಗೆ ಹೆಂಗಸುಗಳಿಗೆ ಒಡವೆಗಳು ಹಾಕ್ಬಿಟ್ಟು ವರಮಹಾಲಕ್ಷ್ಮಿ ಹಬ್ಬ ಮಾಡೋವಂಥವ್ರು ಇವರು, ಅಯೋಗ್ಯರು ಇವರು. ಆ ಎಲ್ಲದಕ್ಕೂ ಭಗವಂತ ಇದ್ದಾನೆ. ನಾನು ನನ್ನ ಊರಿನ ಮುಖ್ಯಸ್ಥರು ನಮ್ಮ ಚಿಕ್ಕಪ್ಪದಿರು ಹಾಗೂ ಚಂದ್ರಣ್ಣ ಮತ್ತು ಮಂಜಣ್ಣ ಅವ್ರಿಗೆ ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ನಂದು ಪ್ರಾಬ್ಲಮ್ ಏನಿದೆ ಎಲ್ಲರೂ ಸೇರಿ ಬಗೆಹರಿಸ್ಬಿಟ್ರೆ ನೋಡ್ರಿ, ನ್ಯಾಯಸಮ್ಮತ ನಾನು ಒಪ್ಕೊಳ್ತೀನಿ, ಕೋರ್ಟಿಂದ ಕೇಸು ವಾಪಸ್ ತಗೊಳ್ತೀನಿ. ಇವ್ರು ಹೇಳ್ದಂಗೆಲ್ಲ ಒಪ್ಕೊಳಕ್ಕಾಗಲ್ಲ. ಇಪ್ಪತ್ತೆರಡು ವರ್ಷ ಇವ್ರ ಮಾತು ಕೇಳಿ ಇರೋ ಬರೋದನ್ನೆಲ್ಲ ಆಲ್ರೆಡಿ ಕಳ್ಕೊಂಬಿಟ್ಟಿದ್ದೀನಿ. ನಾನು ಒಳ್ಳೆತನ ದುರುಪಯೋಗ ಪಡಿಸ್ಕೊಂಡ್ರು. ಕೇಳ್ರಿ ನಮ್ಮಮ್ಮನ್ನ ಹೇಳಿಲ್ವಾ ಅಂತ, ಹದಿನಾರು ಬಾರ್ ಮೂರು ನಿನಗೆ ಕೊಡ್ತೀನಿ ಅಂತ ಹೇಳ್ದಂಗೆ ನಡ್ಕೋಬೇಕು ತಾನೇ ಇವರು. ಹಂಗೆ ನಡ್ಕೊಂಡಿದ್ರೆ ನಾನ್ಯಾಕೆ ಕೋರ್ಟ್ಗೆ ಹೋಗ್ತಿದ್ದೆ? ಕ್ಷಮಿಸಿ ಸ್ನೇಹಿತರೆ, ಇವರು ತಲಗಟ್ಪುರಕ್ಕೆ ಬರೋಕ್ಕಾಗಲ್ಲ, ತಲಗಟ್ಪುರದಲ್ಲಿ ಇವನೇನು ಮಾಡಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ತಲಗಟ್ಪುರದಲ್ಲಿ ನಾನು ಹುಟ್ಟಿ ಬೆಳೆದಂಥ ಮನೆ ಮುಂದೆನೆ ಮಾತಾಡ್ತಾ ಇದ್ದೀನಿ. ನಾನು ಮಾಡಿರೋ ಕೆಲ್ಸಗಳಲ್ಲಿ ಒಂದು ಒಳ್ಳೆ ಒಂದು ಕೆಲಸ ಮಾಡೋ ಯೋಗ್ಯತೆ ಇಲ್ಲ ಅವ್ರಿಗೆ, ನನ್ನ ತಮ್ಮಂಗೆ ನಮ್ಮ ಅಪ್ಪಂಗೆ. ಬರೀ ಆಸ್ತಿ ಹೊಡೆಯೋ ಪ್ಲಾನ್ ಒಂದೇ, ಮುಂಡ್ರವಪ್ಪ ಮತ್ತು ಯತೀಶ್ ಕುಮಾರ್ ಅಂತ. ಭೂಮಿ ಮೇಲೆ ಯಾರಿಗೂ ಬೇಡ ಇಂಥ ತಂದೆ ಮತ್ತು ಇಂಥ ತಮ್ಮ. ಜೈ ಶ್ರೀರಾಮ್, ಎಲ್ರಿಗೂ ಒಳ್ಳೇದಾಗ್ಲಿ.